ಮುಧೋಳ ನಗರದಲ್ಲಿ ನೋಂದಾಯಿತ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರಿಗೆ ಹಾಗೂ ಅವರ ಅವಲಂಬಿತರಿಗೆ ಆರೋಗ್ಯ ತಪಾಸಣೆ ಮತ್ತು ತರಬೇತಿ ಶಿಬಿರ ನಡೆಯಿತು. ಮಂಡಳಿಯಲ್ಲಿ ನೋಂದಾಯಿತ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರು ಮತ್ತು ಅವರ ಅವಲಂಬಿತರು ಭಾಗವಹಿಸಲು ಕೋರಲಾಗಿತ್ತು. ಆದರೆ ನಿರೀಕ್ಷಿಸಿದಷ್ಟು ಸಂಖ್ಯೆಯಲ್ಲಿ ಫಲಾನುಭವಿಗಳು ಭಾಗವಹಿಸಲಿಲ್ಲ.
ಕಾರ್ಮಿಕರಿಗೆ ಹೆಲ್ತ್ ಕ್ಯಾಂಪ್ ರೀ. ಇವತ್ತು ಸರ್ಕಾರ ನಮ್ಮ ಮನಿ ಮಠ ಬಂದು ಕೇಸಿಂದ ಚೆಕಪ್ ಮಾಡ್ಕೊರಪ್ಪ ಅಂತ ಬಂದು ಕೇಸಿಂದ ಕ್ಯಾಂಪ್ ಕ್ಯಾಂಪ್ ಹೊಡ್ ಕೇಸಿಂದ ಮಾಡ್ಕೋರತ್ ಬಂದ್ರು ಕೂಡ ಸರಿಯಾಗಿ ಕಾರ್ಮಿಕರು ನಮ್ಮವರು ಯಾಕೋ ನಿರ್ಲಕ್ಷ್ಯ ತೋರ್ಸಾಕತ್ತಾರೆ. ಯಾಕೆ ತೋರ್ಸಾಕತ್ತಾರಪ್ಪ ಅನ್ನೋದು ಗೊತ್ತಿಲ್ಲ. ಅದೇ ಏನಾರ ಸಾಮಾನು ಬರೀ ಸಾಮಾನಕ್ಕಾಗಿ ದುಡಿ ಕಿಟ್ ಬರ್ತೈತೆ ಅಂತ ಬೆನ್ನು ಹತ್ತಬೇಡ್ರಿ. ದಯಮಾಡಿ ಹೆಲ್ತ್, ನಿಮ್ಮ ಹೆಲ್ತ್ ರಕ್ಷಣೆ, ನಾವು ಆರೋಗ್ಯವಾಗಿದ್ರೆ ನಾವು ದುನಿಯಾ ತಗೋಬೋದ್ರಲ್ಲ. ಆರೋಗ್ಯ ಕಡೆ ಒತ್ತು ಕೊಡ್ಲಿಕ್ಕಂದ್ರೆ ಏನು ತೊಗೊಂಡು ಏನು ಮಾಡೋರು ನೀವು? ಸರ್ಕಾರ ಇವತ್ತು ಎಲ್ಲ ಥರ ಮತ್ತು ನಾವು ಸರ್ಕಾರಕ್ಕೆ ಕಾರ್ಮಿಕರಿಗೆ ಏನು ಮಾಡಿಲ್ಲ ಅಂತ ನಾವು ಬೇಕು ಅಂತ ತಿರ್ಗಾಡ್ತೀವಿ ರೀ. ಇವತ್ತು ಅಲ್ರಿ, ಮನೆ ಬಾಗಿಲು ಮಟ್ಟ ಬಂದು ಕೇಸಿಂದ ಹೆಲ್ತ್ ಕ್ಯಾಂಪ್ ಹಾಕಿ ಕೇಸಿಂದ ಇವತ್ತು 5,000 ಜನಸಂಖ್ಯೆ ಒಳಗೆ ರೀ ಸಿಡಿಮಿಡಿ 225 ಮಂದಿನ ಅಷ್ಟಾಗೈತೆ ನೋಡ್ರಿ. ಏನು ಮಾಡೋದ್ರಿ ಇದನ್ನ? ಹಾಂ.
ರಾಜ್ಯ ಸರ್ಕಾರದ ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವತಿಯಿಂದ ನಡೆದ ಕಾರ್ಯಕ್ರಮದಲ್ಲಿ ವೈದ್ಯಕೀಯ ತಂಡ ಭಾಗವಹಿಸಿತು. 12ಕ್ಕೂ ಹೆಚ್ಚು ಉಚಿತ ತಪಾಸಣೆಗಳು ನಡೆದವು. ಮುಧೋಳದ ಬಹುತೇಕ ಕಟ್ಟಡ ಕಾರ್ಮಿಕರು ಭಾಗವಹಿಸಿ ತಮ್ಮ ಆರೋಗ್ಯವನ್ನ ತಪಾಸಣೆ ಮಾಡಿಕೊಂಡರು.
ಶಿಕ್ಷಣ ಕ್ಷೇತ್ರದಲ್ಲಿ 49 ವರ್ಷಗಳಿಂದ ಉತ್ತಮ ಗುಣಮಟ್ಟದ ಬೋಧನೆ ನೀಡುತ್ತಾ ಬಾಗಲಕೋಟೆ ಜಿಲ್ಲೆ ಅಷ್ಟೇ ಅಲ್ಲದೆ ರಾಜ್ಯ ಮಟ್ಟದಲ್ಲೇ ಪ್ರತಿಷ್ಠೆ ಪಡೆದಿರುವ ಶಾಲೆ ಬಿಲ್ ಮೆಮೋರಿಯಲ್ ರೋಟರಿ ಆಂಗ್ಲ ಮಾಧ್ಯಮ ಶಾಲೆ ಹಾಗೂ ರೋಟರಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಮುಧೋಳ. ನಮ್ಮಲ್ಲಿ ಸಿಬಿಎಸ್ಇ ಕೇಂದ್ರೀಯ ಮಾದರಿಯ ಪಠ್ಯಕ್ರಮಗಳನ್ನು ಅಳವಡಿಸಿಕೊಳ್ಳಲಾಗಿದೆ. 2022-23ನೇ ಸಾಲಿನ ಪ್ಲೇ ಹೋಮ್ದಿಂದ 10ನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿದ್ದು, ಶಿಸ್ತುಬದ್ಧವಾದ ಕಲಿಕೆಗೆ ಇಲ್ಲಿ ಪ್ರಥಮ ಆದ್ಯತೆ. ನುರಿತ ಹಾಗೂ ಅನುಭವಿ ಶಿಕ್ಷಕರಿಂದ ಪಾಠ ಬೋಧನೆ, ಮಕ್ಕಳ ವೈಯಕ್ತಿಕ ಕಾಳಜಿ, ವಾರಕ್ಕೊಮ್ಮೆ ಕಿರುಪರೀಕ್ಷೆಯ ಮೂಲಕ ಮಕ್ಕಳ ಪ್ರಗತಿ ಪರಿಶೀಲಿಸಲಾಗುವುದು. ಶಾಲೆಯಲ್ಲಿ ಇಂಗ್ಲಿಷ್ ವಾತಾವರಣವಿರುವುದರಿಂದ ನಿಮ್ಮ ಮಗು ಬಹುಬೇಗ ಇಂಗ್ಲಿಷ್ನಲ್ಲಿ ಮಾತನಾಡಲು ಕಲಿಯಬಹುದು. ಕಲಿಯುವಿಕೆಯು ಇಲ್ಲಿ ಆಟದಂತಿರುತ್ತೆ. ಇದರಿಂದ ಯಾವುದೇ ಒತ್ತಡವಿಲ್ಲದೆ ನಿಮ್ಮ ಮಗು ಕಲಿಯಬಹುದು. ಅಲ್ಲದೆ ಆತ್ಮವಿಶ್ವಾಸ ವೃದ್ಧಿಯಾಗುತ್ತದೆ. ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ವಿಶೇಷ ತರಗತಿಗಳನ್ನ ನಡೆಸಲಾಗುವುದು. ಪಾಲಕರೊಂದಿಗೆ ನಿರಂತರ ಸಂಪರ್ಕ, ಇದು ಕಲಿಕೆಯಲ್ಲಿನ ಕಷ್ಟಗಳನ್ನ ದೂರ ಮಾಡುತ್ತೆ. ಸ್ಮಾರ್ಟ್ ಬೋರ್ಡ್, ಯೋಗ ಮತ್ತು ಸಂಗೀತ ಕ್ಲಾಸ್ಗಳನ್ನ ಅಳವಡಿಸಲಾಗುವುದು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.